Hello friends, welcome back to my channel. ಹೇಗಿದ್ದೀರಾ? ಬೇಸಿಗೆ ರಜಾ ಬಂತು ಅಂದರೆ ನಮ್ಮೆಲ್ಲರಿಗೂ ಅಜ್ಜಿ ಮನೆಗೆ ಹೋಗೋದು ಅಂದರೆ ಸಖತ್ ಖುಷಿ ಅಲ್ವಾ? ಸೊ ನಾನು ನಿಮಗೆ ಇವತ್ತಿನ ವಿಡಿಯೋದಲ್ಲಿ ನಮ್ಮ ಬೇಸಿಗೆ ರಜಾ ದಿನಗಳನ್ನು ಯಾವ ರೀತಿ ನಾವು ಚಿಕ್ಕವರಿದ್ದಾಗ ಕಳೀತಾ ಇದ್ವಿ ಅನ್ನೋದನ್ನು ನಿಮ್ಮೆಲ್ಲರಿಗೂ ಮತ್ತೊಂದು ಸಲ ನೆನಪಾಗೋ ರೀತಿಲಿ ಈ ವಿಡಿಯೋದಲ್ಲಿ ನಿಮಗೆ ತೋರಿಸ್ಕೊಡ್ತೀನಿ. ಬನ್ನಿ, ವಿಡಿಯೋ ಸ್ಟಾರ್ಟ್ ಮಾಡೋಣ. ನಮ್ಮ ಅಜ್ಜಿ ಇದ್ದಾಗ ಬೆಳಗ್ಗೆ ಬೆಳಗ್ಗೆನೇ ಎದ್ದು ಈ ಥರ ವಾಕ್ ಹೋಗೋದು ನನಗೆ ತುಂಬಾ ನೆನಪಾಗುತ್ತೆ ಈ ವಿಡಿಯೋ ನೋಡ್ತಾ ಇದ್ದರೆ. ಬಟ್ ನಾವು ಇವಾಗ ಹೋಗ್ತಾ ಇರೋದು ಹಳ್ಳಿ ಕಡೆ. ನೀವೆಲ್ಲರಿಗೂ ಆಲ್ಮೋಸ್ಟ್ ಗೊತ್ತಿರತ್ತೆ ಕವಳಿಕಾಯಿ ಅಂತ. ನನ್ಗೆ ಅಷ್ಟೊಂದು ಅಭ್ಯಾಸ ಇಲ್ಲದೆ ಇದ್ದರೂ ಅದ್ರ ಬಗ್ಗೆ ನನಗೊಂದಷ್ಟು ಗೊತ್ತು ಇನ್ಫಾರ್ಮೇಷನ್. ಸ್ವಲ್ಪ ಹುಳಿ ಇರುತ್ತೆ. ಇದರಿಂದ ಸಾಂಬಾರು, ಗೊಜ್ಜು ಮತ್ತು ಚಟ್ನಿ ಎಲ್ಲನೂ ಮಾಡ್ತಾರೆ. ಹಾಗೆ ಇದೊಂದು ಸ್ವಲ್ಪ ರೆಡ್ಡಿಶಿಗೆ ಟರ್ನ್ ಆದಮೇಲೆ ಇದನ್ನು ಹಾಗೆ ಕವಳಿ ಹಣ್ಣು ಅಂತ ಹಾಗೆ ಕೂಡ ತಿಂತಾರೆ. ಇದು ಈ ಥರ ಕಾಡಲ್ಲಿ ತುಂಬ ಬಿಡತ್ತೆ. ಎಷ್ಟೋ ಜನಕ್ಕೆ ಇದ್ರ ಬಗ್ಗೆ ಗೊತ್ತಿರೋದಿಲ್ಲ. ಹಾಗೆ ಇದನ್ನು ಇಷ್ಟಪಡೋರಂತೂ ಇದನ್ನು ಹುಡುಕೊಂಡೋಗಿ ಕವಳಿಕಾಯಿನ ತಂದು ಉಪ್ಪಿನಕಾಯಿ ಹಾಕೋದು, ಹಾಗೆ ಚಟ್ನಿ ಮಾಡೋದು ಈ ಥರ ಮಾಡ್ತಾರೆ. ನಿಮಗೆ ಯಾರಿಗೆಲ್ಲ ಈ ಕವಳಿಕಾಯಿ ನೆನಪಿದೆ, ಹಾಗೆ ಇದ್ರ ಬಗ್ಗೆ ಗೊತ್ತು, ಕಮೆಂಟ್ ಮಾಡಿ ತಿಳಿಸಿ ನೋಡೋಣ. ನಂದು ಯೂಟ್ಯೂಬ್ ಚಾನಲ್ ಇರೋದ್ರಿಂದ ನಾನು ಈ ಥರ ಕುಕಿಂಗ್ ವೀಡಿಯೋಸ್ ಹಾಗೆ ಡಿಫ್ರೆಂಟಾಗಿರ್ತಕ್ಕಂಥ ವೀಡಿಯೋಸ್ ಮತ್ತು ಇನ್ಫಾರ್ಮೇಷನ್ ಶೇರ್ ಮಾಡೋದಕ್ಕೆ ಇಷ್ಟಪಡ್ತೀನಿ ಅಂಥೇಳಿ ನಮ್ಮ ಅತ್ತೆ ಬೆಳಗ್ಗೆ ಬೆಳಗ್ಗೆನೆ ಈ ಕವಳಿಕಾಯಿ ಕಿತ್ಕೊಂಬರೋಣ ಅಂತ ಕರ್ಕೊಂಡೋಗಿ, ಆಮೇಲೆ ಇದರಿಂದ ಚಟ್ನಿ ಮತ್ತು ಹಸಿ ಗೊಜ್ಜು ಈ ಥರದ್ದನ್ನೆಲ್ಲ ನನ್ನ ವೀಡಿಯೋಗೋಸ್ಕರನೇ ಮಾಡೋದಕ್ಕೆ ತುಂಬಾ ಹೆಲ್ಪ್ ಮಾಡಿದ್ರು. ಆಲ್ಮೋಸ್ಟ್ ಎಲ್ಲನೂ ಅವರೇ ಮಾಡಿದ್ದು, ಜಸ್ಟ್ ನಾನು ವೀಡಿಯೋ ಮಾಡ್ಕೊಂಡಿದ್ದಷ್ಟೇ. ಈ ವಿಡಿಯೋ ನೀವು ಕಂಪ್ಲೀಟಾಗಿ ನೋಡ್ತಾ ಹೋದರೆ ಅತ್ತೆ ಆಗಿರ್ಬೋದು, ನಮ್ಮ ಮಾಮ ಮತ್ತು ಅವರ ಮಗಳು, ಸೊಸೆ, ಅಜ್ಜಿ, ಹೀಗೆ ಎಲ್ಲರೂ ನನ್ನ ವಿಡಿಯೋಗೆ ಎಷ್ಟೊಂದು ಸಪೋರ್ಟ್ ಮಾಡಿದ್ದಾರೆ ಅನ್ನೋದು ಈ ವಿಡಿಯೋದ ಮೂಲಕ ತಿಳಿಯತ್ತೆ. ಹಾಗೆ ನಿಮಗೂ ಕೂಡ ನಿಮ್ಮ ಚಿಕ್ಕ ವಯಸ್ಸಿನ ನೆನಪು ಮತ್ತೆ ನೆನಪಾಗತ್ತೆ ಈ ವಿಡಿಯೋ ನೋಡಿದ್ರೆ. ಅಷ್ಟು ಬ್ಯೂಟಿಫುಲ್ ಆಗಿದೆ. ಸೊ ಮಿಸ್ ಮಾಡದೆ ಕೊನೆವರೆಗೂ ವಿಡಿಯೋ ನೋಡಿ. ನೀವೇನಾದರೂ ಹಳ್ಳೀಲಿ ನಿಮ್ಮ ಬಾಲ್ಯಗಳನ್ನು ಕಳೆದಿದ್ರೆ ನಿಮಗೆ ಖಂಡಿತ ಈ ವಿಡಿಯೋ ಸಖತ್ ಇಷ್ಟ ಆಗುತ್ತೆ. ನಿಮ್ಮ ಹಳೆ ನೆನಪೆಲ್ಲ ಮತ್ತೆ ಒಂದು ಸಲ ನೆನ್ಪು ಮಾಡ್ಕೊಳ್ಳೋದಂತೂ ಗ್ಯಾರಂಟಿ. ಹಾಗೆ ನಮ್ಮ ಮಮ್ಮಿ ಕೂಡ ಇವತ್ತಿನ ವಿಡಿಯೋಗೆ ಅಂತಲ್ಲ, ನನ್ನ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿದಾಗಿಂದನೂ ಸಪೋರ್ಟ್ ಮಾಡ್ತಾ ಬಂದಿದ್ದಾರೆ. ಇವಾಗಲೂ ಕೂಡ ಹಾಗೇ ಸಪೋರ್ಟ್ ಮಾಡ್ತಾ ಇದ್ದಾರೆ. ಸೊ ಇದು ನಮ್ಮ ಅಜ್ಜಿ ಮನೆ, ಅಂದರೆ ಅಮ್ಮನ ಅಮ್ಮನ ಮನೆ. ಮದುವೆಗೂ ಮುಂಚೆ ನಾವೆಲ್ಲ ಅಜ್ಜಿ ಮನೆ ಅಂದರೆ ಬೇಸಿಗೆ ರಜಾದಲ್ಲಿ 15ರಿಂದ 20 ದಿನ ಇರ್ತಾ ಇದ್ವಿ. ಬಟ್ ಮದುವೆ ಆದಮೇಲೆ ಅದು ಕಡಿಮೆ ಆಗ್ತಾ ಬರುತ್ತೆ. ಹಾಗೆ ನನಗೂ ಕೂಡ ಕಡಿಮೆ ಆಗಿದ್ದು, ಈ ಸಲ ನಾನು ಆಲ್ಮೋಸ್ಟ್ ಒನ್ ವೀಕಲ್ಲಿ ಟೈಮ್ ಸ್ಪೆಂಡ್ ಮಾಡಿದೆ. ತುಂಬ ಅಂದರೆ ತುಂಬಾ ರಿಲ್ಯಾಕ್ಸಿಂಗ್ ಆಗಿತ್ತು. ಮೈಂಡ್ ಫುಲ್ ಫ್ರೆಶ್ ಆಯಿತು ಅಂತಲೇ ಹೇಳ್ಬೋದು. ಸುತ್ತ ಕಾಡು, ಮಧ್ಯದಲ್ಲಿ ಮನೆ, ಯಾವುದೇ ರೀತಿ ವೆಹಿಕಲ್ ಸೌಂಡ್ ಇರೋದಿಲ್ಲ, ಯಾರೂ ನಿಮ್ಮನ್ನು ಡಿಸ್ಟರ್ಬ್ ಮಾಡೋದಿಲ್ಲ.
ನಾನಂತೂ ತುಂಬಾ ಎಂಜಾಯ್ ಮಾಡಿದೆ. ಹಾಗೆ ಮಕ್ಕಳು ಕೂಡ ಅಷ್ಟೇ ಮಣ್ಣಲ್ಲಿ ಆಟ ಆಡ್ತಾ, ನೀರಲ್ಲಿ ಆಟ ಆಡಿಕೊಂಡು ಸಖತ್ ಎಂಜಾಯ್ ಮಾಡಿದರು. ಸೊ ಈ ಎಲ್ಲ ಬ್ಯೂಟಿಫುಲ್ ಮೂಮೆಂಟ್ಸ್ನು ನಾನು ಕ್ಯಾಪ್ಚರ್ ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. I hope ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗುತ್ತೆ ಅಂತ. ಇಷ್ಟ ಆದರೆ ಪ್ಲೀಸ್ ನನ್ನ ವಿಡಿಯೋನ ಲೈಕ್ ಮಾಡಿ, ಹಾಗೆ ಶೇರ್ ಮಾಡೋದನ್ನು ಮರಿಬೇಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ನಾನು ಶ್ರುತಿ, ನಾನು ಬೆಂಗಳೂರಿಂದ ಕುಕ್ಕಿಂಗ್ ಹಾಗೆ ಟ್ರಾವೆಲ್ ವೀಡಿಯೋಸ್ ಮಾಡ್ತಾ ಇರ್ತೀನಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಓಲ್ಡ್ ವೀಡಿಯೋಸ್ನ ನೀವು ನೋಡ್ಬೋದು.
ಬೇಡ, ಏನದು?
ಅದ್ರ ಒಳಗೆಲ್ಲ ಎಷ್ಟೊಂದು ಇದಾವೆ ಇನ್ನು.
ನಂಗೆ ಬೇಕು.
ಇಲ್ಲದವದೇ ಹೋಗಿ ಬಂದಿದ್ದಾರೆ.
ನಾನು ಗಮ್ಮು ತಿಂತಾ ಇದ್ದೀರಾ?
ತಿನ್ನ ಯೋಷಿತ್.
ಅವ್ನು ತಿಂತಾನೆ.
ಚೆನ್ನಾಯ್ತಾ?
ಹಿಂಗನ್.
ಹುಳಿನಾ? ಹ್ಞೂ, ಬರಲ್ಲ, ಬಿಸಿಲು ಅಡ್ಡ.
ನೀನೇ ತಿನ್ನ.
ಬಾ, ಸಾಕು ಇವತ್ತಿಗೆ.
ಅದು ಎತ್ತಬೇಕು ಇಲ್ಲಿ.
ಅಜಯ್ ಕ್ಯಾಗಲ್ಲ.
ಅಲ್ಲಿ ಒಂದಿದೆ, ಅಲ್ಲಿ.
ಅವು ನೋಡ್ಕೊ.
ಹೌದಲ್ಲ, ಅಯ್ಯೋ.
ನೋಡ್ರಿ, ನೀವೆಲ್ಲ ಬರಲ್ಲ ಅಂತೀರಲ್ಲ ವಿಡಿಯೋಗೆ, ಮಾಮ ಬರ್ತಾರೆ.
ನೇರಳೆ ಮರದ ಗೇರು ಬೀಜ.
ಇದು ನೇರಳೆ ಮರದಲ್ಲಿ ಈ ಥರ ಮಾಡ್ಬೋದಾ? ಹ್ಞೂ.
ನೇರಳೆ ಮರ, ನೇರಳೆ ಹಣ್ಣು ಬಿಡ್ತವೆ ಇದ್ರಲ್ಲಿ. ಸ್ವಲ್ಪ ದಿನ ಲೇಟ್ ಮಳೆಗಾಲಕ್ಕೆ.
ಹ್ಞೂ.
ಪೂರ್ತಿ ಹಣ್ಣು ಬಿಡ್ತಾವೆ.
ನೋಡಿದ್ರಲ್ವಾ, ನಮ್ಮ ಮಾಮ ನೇರಳೆ ಮರದ ಎಲೆಯಿಂದ ಯಾವ ರೀತಿ ನ್ಯಾಚುರಲ್ ಆಗಿ ಪೀಪಿ ಮಾಡೋದು ಅನ್ನೋದನ್ನು ತೋರಿಸಿದ್ರು. ಹಾಗೆ ನೀವಲ್ಲಿ ಬ್ಯಾಕ್ಗ್ರೌಂಡಲ್ಲಿ ಸದ್ದು ಕೇಳ್ತಾ ಇದ್ದರೆ ಪಕ್ಷಿಗಳು ಕೂಗೋದು ಎಷ್ಟು ನ್ಯಾಚುರಲ್ ಮತ್ತು ಬ್ಯೂಟಿಫುಲ್ ಆಗಿದೆ ಅಂತ.
ಇತ್ಲ ಬಾ, ನಿನ್ನ ಕೋಲ್ ಇಟ್ಕೊಂಡು ಇತ್ಲ ಬಾ.
ಬೇಕಾ ಇವು ಬಿಸಾಕ್ಲ.
ಇಲ್ಲಿ ನೀವು ಇಟ್ಟಿದ್ದು ಬೇರೆ ತಗೊಂಡು ಹೋಗ್ತಾರಾ ತಂದು? ಹ್ಞೂ, ಇಟ್ರಿ. ಹ್ಞೂ.
ನೋಡಿದ್ರಲ್ವ, ವೇಸ್ಟ್ ಆಗಿರ್ತಕ್ಕಂಥ ಪೈಪಿಂದ ಅವರು ಎಷ್ಟು ಯೂಸ್ಫುಲ್ ಆಗಿರ್ತಕ್ಕಂಥ ಒಂದು ಕ್ರಿಯೇಟಿವ್ ಆಗಿ ಹಾಲು ಇಡೋದಕ್ಕೆ ಅಂತಲೇ ಒಂದು ಬಾಸ್ಕೆಟ್ ಥರ ಮಾಡಿದ್ದಾರೆ. ಇದನ್ನು ಅವರು ಮನೇಲಲ್ಲಿ ಇರ್ತಕ್ಕಂಥ ಹಾಲನ್ನು ಅವರು ಕರೆದ್ಬಿಟ್ಟು ಒಂದು ವಾಟರ್ ಬಾಟಲಲ್ಲಿ ಹಾಕಿ ಅಲ್ಲಿ ಇಡ್ತಾರೆ. ಮತ್ತು ಅವರು ಯಾರು ಹಾಲನ್ನು ಯಾರಿಗೆ ಮಾರ್ತಾರೋ ಅವರು ಅಲ್ಲಿಂದ ಬಂದು ತಗೊಂಡು ಹೋಗ್ತಾರೆ. ಆಮೇಲೆ ವಾಪಸ್ ಖಾಲಿ ಬಾಟಲ್ನ ತಂದು ಕೊಡ್ತಾರೆ. ಇದೇ ಥರ ಪ್ರತಿದಿನ ಮಾಡ್ತಾರೆ. ಹಾಗೆ ಕಿತ್ಕೊಂಡು ಬಂದಿರತಕ್ಕಂಥ ಕವಳಿಕಾಯಿಂದ ಇಲ್ಲಿ ಅತ್ತೆ ಅನ್ನಕ್ಕೆ ಗೊಜ್ಜನ್ನು ಮಾಡ್ತಾ ಇದ್ದಾರೆ.
ಶ್ರುತಿ, ನಾನು ನಂದ್ರಲ್ಲಿ ವಿಡಿಯೋಸ್ ನೋಡಿದ್ಯಾ?
ಇದನ್ನು ಒಂದೇ ವಿಡಿಯೋದಲ್ಲಿ ರೆಸಿಪಿ ಕೂಡ ತೋರಿಸಿದ್ರೆ ತುಂಬ ಲೆಂತಿ ಆಗುತ್ತೆ. ಬರೀ ನಿಮಗೆ ರೆಸಿಪಿ ಬೇಕು ಅಂತ ಹೇಳಿದ್ರೆ ಈ ವಿಡಿಯೋ ಎಲ್ಲ ನೋಡಬೇಕು ಅನ್ನೋದಿರೋದಿಲ್ಲ. ಹಾಗಾಗಿ ನಿಮಗೆ ಸಪ್ರೇಟಾಗಿ ಇದರ ರೆಸಿಪಿನ ಶೇರ್ ಮಾಡ್ತೀನಿ. ಸೊ ನೀವು ಈ ಕವಳಿಕಾಯಿ ಚಟ್ನಿ ಮಾಡಬೇಕು ಅಥವಾ ಗೊಜ್ಜು ಮಾಡಬೇಕು ಅಂದರೆ ನಾನು ಸಪ್ರೇಟಾಗಿ ವಿಡಿಯೋ ಶೇರ್ ಮಾಡಿರ್ತೀನಿ.
ಇದಕ್ಕೆ ಫೋನ್ ಹತ್ರ ತರ್ರಿ.
ಅದರಲ್ಲಿ ಚೆಕ್ ಮಾಡಿ ನೀವು ಕೂಡ ಟ್ರೈ ಮಾಡಿ. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿತ್ತು. ಈ ಕವಳಿಕಾಯಿಂದ ಮಾಡಿರೋದು ಅಂತ ಅನ್ನಿಸ್ತಾನೇ ಇರಲಿಲ್ಲ. ಇದು ಹಸಿ ಗೊಜ್ಜು. ಅನ್ನಕ್ಕೆ ಸಾಂಬಾರನ್ನ ಸ್ವಲ್ಪ ಜಾಸ್ತಿ ಹಾಕ್ಕೊಂಡು ಇದನ್ನು ತಿಂತಾ ಇದ್ದರೆ ಆಹಾ, ಸಖತ್ ಟೇಸ್ಟಿಯಾಗಿರುತ್ತೆ. ಹಾಗೆ ಈ ಬಸ್ತಿರ್ತಕ್ಕಂಥ ಅನ್ನದ ರುಚಿನೇ ಬೇರೆ. ಇತ್ತೀಚೆಗೆ ನಮ್ಮೆಲ್ಲರಿಗೂ ಕುಕ್ಕರ್ ಅಭ್ಯಾಸ ಆಗಿರೋದ್ರಿಂದ ಈ ಥರ ಅನ್ನನ ಬಸ್ತು ತಿನ್ನೋ ಅಭ್ಯಾಸನೇ ಮರ್ತು ಬಿಟ್ಟಿರ್ತೀವಿ. ಅದರಲ್ಲೂ ಈ ಥರ ಸೌದೆ ಉರಿಯಿಂದ ಮಾಡಿರ್ತಕ್ಕಂಥ ಬಸ್ತಿರ್ತಕ್ಕಂಥ ಅನ್ನದ ರುಚಿ ಅಂದರೆ ಸಖತ್ ಟೇಸ್ಟಿಯಾಗಿರುತ್ತೆ. ಸೊ ಇದನ್ನು ಕೂಡ ಯಾವ ರೀತಿ ಮಾಡಿದ್ರು ನಾನು ತೋರಿಸ್ತಾ ಇದ್ದೀನಿ.
ಸಾಕು ಸಾಕು. ಸ್ವಲ್ಪ. ಹ್ಞೂ ಹ್ಞೂ.
ಬರಲ್ಲ.
ಹ್ಞೂ, ಸಾಕು.
ರಾತ್ರಿ
ಬಾವಿಗಿಳಿಸಿದ್ರೆ ಹಾಳಾಗಿ ಬಂದಿರ್ತದೆ.
ಮನೇಲೇನಾದರೂ ಪೂಜೆ ಅಥವಾ ಫಂಕ್ಷನ್ ಇತ್ತು ಅಂದರೆ ದಿಢೀರ್ ಈ ಥರ ಮಾವಿನಕಾಯಿಂದ ಉಪ್ಪಿನಕಾಯಿ ಯಾವ ರೀತಿ ಹಾಕೋದು ಅನ್ನೋದನ್ನು ಅಜ್ಜಿ ತೋರಿಸ್ಕೊಟ್ರು. ಅದನ್ನು ಕೂಡ ಲೆಂತಿಯಾಗಿ ರೆಸಿಪಿ ನಾನು ಇನ್ನೊಂದು ವಿಡಿಯೋದಲ್ಲಿ ಶೇರ್ ಮಾಡಿರ್ತೀನಿ. ಈ ಮಲೆನಾಡು ಸೈಡಲ್ಲೆಲ್ಲ ಎಷ್ಟೊಂದು ಥರ ವೆರೈಟಿ ಆಗಿರ್ತಕ್ಕಂಥ ಉಪ್ಪಿನಕಾಯಿನ ಮಾಡ್ತಾರೆ. ಮಿಡಿ ಮಾವಿನಕಾಯಿ ಉಪ್ಪಿನಕಾಯಿ ಆಗಿರ್ಬೋದು, ಹಲಸಿನಕಾಯಿ ಉಪ್ಪಿನಕಾಯಿ ಮತ್ತು ಚಳ್ಳಕಾಯಿ ಅಂತ ಸಿಗುತ್ತೆ, ಮತ್ತು ಕವಳಿಕಾಯಿ ಆಗಿರ್ಬೋದು. ವೆರೈಟಿ ಅಂತೂ ಸಿಕ್ಕಾಪಟ್ಟೆ ಇರುತ್ತೆ. ಇನ್ನೂ ಎಷ್ಟೊಂದು ವೆರೈಟಿ ಆಗಿರ್ತಕ್ಕಂಥ ಉಪ್ಪಿನಕಾಯಿ ಹಾಕ್ತಾರೆ. ನನಗಂತೂ ಹೆಸರು ಕೂಡ ಹೇಳೋದಕ್ಕೆ ನೆನಪಾಗ್ತಾ ಇಲ್ಲ, ಅಷ್ಟು ವೆರೈಟಿ ಉಪ್ಪಿನಕಾಯಿ ಸಿಗತ್ತೆ ಅಲ್ಲಿ ಹೋದರೆ. ಮಾವಿನಕಾಯಿ ಮಿಡಿ ಉಪ್ಪಿನಕಾಯಿ ಅಂತ ಇರುತ್ತೆ, ನಿಮ್ಗೆ ಕೇಳಿರ್ತೀರ ಆಲ್ಮೋಸ್ಟ್ ಎಷ್ಟೊಂದು ಜನಕ್ಕೆ ಅದ್ರ ಟೇಸ್ಟ್ ಇಷ್ಟ ಆಗುತ್ತೆ. ಆಲ್ಮೋಸ್ಟ್ 1 ಕೆಜಿಗೆ 2,500ರಿಂದ 3,000ದಷ್ಟು ಪ್ರೈಸ್ ಇರುತ್ತೆ ಅದಕ್ಕೆ.
ಹಾಗೇ ಇಲ್ಲ ರೆಕಾರ್ಡ್ ಉಪ್ಪು ಹಾಕೋದು.
ವಿಡಿಯೋ ಮಾಡ್ತಾ ಮಾಡ್ತಾ ಒಂದೊಂದು ಸಲ ಕನ್ಫ್ಯೂಸ್ ಆಗುತ್ತೆ. ಈ ಲಾಸ್ಟಲ್ಲಿ ಉಪ್ಪು ಹಾಕಿರೋದು ರೆಕಾರ್ಡೇ ಆಗಿರಲಿಲ್ಲ. ಸೊ ಇನ್ನೊಂದು ಸ್ವಲ್ಪನೇ ಸ್ವಲ್ಪ ಉಪ್ಪು ತೊಗೊಂಡು ಮತ್ತೆ ಹಾಕಿದ್ದಾಯಿತು. ಈ ಥರ ವೀಡಿಯೋ ಮಾಡಬೇಕಾದ್ರೆ ಕುಕ್ಕಿಂಗ್ ವೀಡಿಯೋಸಲ್ಲಿ ಎಸ್ಪೆಷಲಿ ತುಂಬ ಸಲ ಆಗಿರುತ್ತೆ. ವಿಡಿಯೋ ಮಾಡ್ತಾ ಮಾಡ್ತಾ ಕುಕ್ ಮಾಡೋದು ತುಂಬಾ ಕಷ್ಟ. ಸೊ ನಾವು ಪಾಸ್ ಮಾಡಿ ಮತ್ತೆ ಕಂಟಿನ್ಯೂ ಮಾಡೋಕ್ಕೆ ಹೋದರೆ ಈ ಥರದ್ದು ಮಿಸ್ಟೇಕ್ಸ್ ಆಗುತ್ತೆ. ಎಷ್ಟೊಂದು ಸಲ ಎಷ್ಟೊಂದು ವೆರೈಟಿ ಆಗಿರ್ತಕ್ಕಂಥ ಐಟಮ್ಸ್ದು ಈ ಥರ ಮಿಸ್ ಆದಾಗ ಅದನ್ನು ಅಪ್ಲೋಡ್ ಮಾಡದೆ ಹಾಗೆ ಡಿಲೀಟ್ ಮಾಡಿದ್ದು ಕೂಡ ಇದೆ. ಮಾವಿನಕಾಯಿ ಹಾಗೆ ನೋಡಿದ್ರೇ ಬಾಯಲ್ಲಿ ನೀರು ಬರುತ್ತೆ. ಇನ್ನು ಉಪ್ಪು ಮತ್ತು ಖಾರದ ಪುಡಿ ಹಾಕ್ಕೊಂಡು ತಿಂತಾಯಿದ್ರೆ ಆಹಾ, ಸಖತ್ ಟೇಸ್ಟಿಯಾಗಿರುತ್ತೆ. ಇದಂತೂ ಒಂಥರ ಕೊಬ್ಬರಿ ಮಾವಿನಕಾಯಿ ಅಂತ ಹುಳಿನೇ ಇರಲಿಲ್ಲ, ಸಖತ್ ಟೇಸ್ಟಿಯಾಗಿತ್ತು. ಫಸ್ಟು ಎರಡೇ ಎರಡು ಮಾವಿನಕಾಯಿ ಮಾಡಿದ್ದು, ಎಲ್ಲ 5 ನಿಮಿಷದಲ್ಲೇ ಖಾಲಿಯಾಗೋಗಿ ಮತ್ತೆ ಮತ್ತೆ ಕಿತ್ಕೊಂಬಂದು ಮತ್ತೆ ಇದೇ ಥರ ಉಪ್ಪು ಖಾರ ಹಾಕ್ಕೊಂಡು ತಿಂದಿದ್ದು ಸಖತ್ ಚೆನ್ನಾಗಿತ್ತು. ಎಲ್ಲರಿಗೂ ಇಷ್ಟ ಆಯಿತು. ಈ ಥರ ಬಟ್ಟೆ ಕಟ್ಬಿಟ್ಟು ಅದನ್ನು ನೆಲಕ್ಕೆ ಜಜ್ಜಿ ಪುಡಿ ಮಾಡಿ ತಿಂದರೆ ಟೇಸ್ಟ್ ಇನ್ನೂ ರುಚಿಯಾಗಿರುತ್ತೆ. ಟ್ರೈ ಮಾಡಿ ನೋಡಿ. ಹಾಗೆ ಇಲ್ಲಿ ಮಾಮ ಒಂದು ಮರದ್ದು ಪೀಸನ್ನು ಅವರಿಗೆ ಕುತ್ಕೊಳ್ಳೋದಕ್ಕೆ ಅಂತ ಈ ಥರ ಮಾಡ್ಕೊಂಡಿದ್ದಾರೆ. ಇದು ನ್ಯಾಚುರಲ್ ಆಗಿ ಸಿಕ್ಕಿದ್ದು, ಬಟ್ ಅದ್ರ ಮೇಲ್ಗಡೆ ಒಂದು ಫ್ಲ್ಯಾಟ್ ಮರದ ಪೀಸನ್ನು ಕೂಡ ಇಟ್ಟಿದ್ದಾರೆ.
ಹಾಂ
ಬೆಳಗ್ಗೆ ಹೊತ್ತು ಕಾಫಿ ಇಲ್ಲೇ ಕುಡಿಯೋದು ನಾನು ಅಂತ ಖುಷಿಯಿಂದ ತೋರಿಸ್ಬಿಟ್ಟು ನನಗೆ ವಿಡಿಯೋ ಮಾಡೋದಕ್ಕೆ ಹೆಲ್ಪ್ ಮಾಡಿದ್ರು.
ಹಾಂ, ನೀನು ಬಾರಪ್ಪ.
ಹಾಗೆ ಇಲ್ಲಿ ಕಿಚನ್ನಿಂದ ವಿಂಡೋಗೆ ಒಂದು ಗ್ಯಾಪ್ ಮಾಡಿದ್ದಾರೆ. ಇಲ್ಲಿ ಹಾಲನ್ನು ಕರಿಯೋದಾಗಿರ್ಬೋದು ಅಥವಾ ಕಾಫಿ ಟೀ ಇಸ್ಕೊಳ್ಳೋದು, ನೀರು ಇಸ್ಕೊಳ್ಳೋದು, ಕೊಡೋದು, ಈ ಥರ ಎಷ್ಟೊಂದಕ್ಕದು ಯೂಸ್ಫುಲ್ ಆಗುತ್ತೆ. ಮತ್ತು ನಾನು ಮತ್ತು ಅತ್ತೆ ಸೇರಿಕೊಂಡು ತೋಟದ ಕಡೆ ವಾಕ್ ಹೊರಟ್ವಿ.
ಹಂಗ ಅಲ್ಲಿಂದ ನಿಂತ್ಕೊಂಡು ತೆಗಿಯಕ್ ಬರ್ತತ.
ಹ್ಞೂ, ಆ ಕಡೆ ಹೋಗ್ತೀನಿ ಸ್ವಲ್ಪ.
ತುಂಬ ಅಂದರೆ ತುಂಬ ಮಾವಿನಕಾಯಿ ಬಿಟ್ಟಿತ್ತು. ಬಟ್ ರೀಸೆಂಟಾಗಿ ಮಳೆ ಬಂದು ಆಲ್ಮೋಸ್ಟ್ ಅರ್ಧಕ್ಕರ್ಧ ಕಾಯಿಗಳು ನೆಲಕ್ಕೆ ಬಿದ್ದು ಹಾಳಾಗಿದೆ. ಇದು ಹಣ್ಣಾದ್ಮೇಲೆ ಇದ್ರ ಟೇಸ್ಟ್ ತುಂಬಾ ರುಚಿಯಾಗಿರುತ್ತೆ. ಬಟ್ ಈ ಸಲ ತುಂಬಾ ವೇಸ್ಟ್ ಆಯಿತು ಅಂತ ಹೇಳ್ತಾಯಿದ್ರು.
ಹೌದು, ಎಷ್ಟು.
ಮೊನ್ನೆ ಗಾಳಿ ಇನ್ನೂ ಉದುರು ಬಿಟ್ಟಾವ.
ಹಾಂ.
ಹಂಗೆ ಬರೇ ಕಾಯೇ ಕಾಣು.
ಹ್ಞೂ ಹ್ಞೂ.
ಹಾಗೆ ಈ ಗಿಡ ಬಂದು ಮುಟ್ಟಿದ್ರೆ ಮುನಿ ಅಂತ ಹೇಳ್ತಾರಲ್ವ, ಅದು ಟಚ್ ಮಾಡಿದ್ರೆ ಸಾಕು ಎಲೆ ಎಲ್ಲ ಮುದುರ್ಕೊಂಡು ಹೋಗ್ಬಿಡತ್ತೆ ಆ ಥರದ್ದು. ಸೊ ಇದು ಕೂಡ ನಮಗೆ ಸಿಟಿಯಲ್ಲಿ ನೋಡೋದಕ್ಕೂ ಸಿಗೋದಿಲ್ಲ. ಹಾಗೆ ಇದನ್ನು ಕೂಡ ಕ್ಯಾಪ್ಚರ್ ಮಾಡಿಕೊಂಡೆ. ಹಾಗೆ ನೀವಲ್ಲಿ ಯಾವುದೇ ವಿಡಿಯೋ ನೋಡಿದ್ರೂ ಅಲ್ಲಿ ಬ್ಯಾಕ್ಗ್ರೌಂಡಲ್ಲಿ ಪಕ್ಷಿಗಳು ಸದ್ದು ಕೇಳ್ತಾ ಇರ್ಬೋದು. ಎಷ್ಟು ಬ್ಯೂಟಿಫುಲ್ಲಾಗಿ ಕೇಳಿಸುತ್ತಲ್ವ ನ್ಯಾಚುರಲ್ಲಾಗಿ. ಎಷ್ಟು ಅಂದರೆ ಅಷ್ಟು ಪಕ್ಷಿಗಳನ್ನು ನೀವಲ್ಲಿ ನೋಡ್ಬೋದು. ಎಲ್ಲ ಡಿಫ್ರೆಂಟ್ ಆಗಿರುತ್ತೆ. ಕೋಗಿಲೆ ಕೂಗೋದಂತೂ ಸಖತ್ ಚೆನ್ನಾಗಿತ್ತು. ನೀವು ವಿಡಿಯೋ ಸ್ಟಾರ್ಟಿಂಗಲ್ಲೇ ನೋಡಿರ್ಬೋದು. ಹಾಗೆ ಈ ಮಲೆನಾಡು ಸೈಡಲ್ಲೆಲ್ಲ ಮಳೆ ಬಂತು ಅಂದರೆ ಡೈಲಿ ಈ ಥರ ಹಪ್ಪಳ ಸುಟ್ಕೊಂಡು ಇದಕ್ಕೆ ಕೊಬ್ಬರಿ ಎಣ್ಣೆ ಹಾಕ್ಕೊಂಡು ತಿಂತಾರೆ. ಸಖತ್ ಟೇಸ್ಟಿಯಾಗಿರುತ್ತೆ ಮಳೆ ಬರ್ತಾ ಇರಬೇಕಾದ್ರೆ ಈ ಥರ ಹಪ್ಪಳ ತಿನ್ನೋದಕ್ಕೆ. ಇತ್ತೀಚೆಗೆ ಇವರು ಈ ಅಕ್ಕಿ ಹಪ್ಪಳ, ಹೊಯ್ಯಪ್ಪಳ ಅಂತ ಏನು ಕರಿತೀವಿ, ಅದನ್ನು ಮಾಡಿ ಒಣಗಿಸ್ಬಿಟ್ಟು ಅದನ್ನು ಸೇಲ್ ಮಾಡೋದಕ್ಕೂ ಕೂಡ ಸ್ಟಾರ್ಟ್ ಮಾಡಿದ್ದಾರೆ. ಅದರ ಡೀಟೇಲ್ ವಿಡಿಯೋನ ನಾನು ಇನ್ನೊಂದು ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ಯಾರಿಗಾದರೂ ಇಂಟ್ರೆಸ್ಟ್ ಇದ್ದರೆ ಪ್ಲೀಸ್ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ಗ್ಯಾಸ್ ಸ್ಟೌವಲ್ಲಿ ಹಪ್ಪಳ ಸುಡೋದಕ್ಕೂ ಈ ಥರ ಕೆಂಡದಲ್ಲಿ ಹಪ್ಪಳ ಸುಡೋದಕ್ಕೂ ಟೇಸ್ಟ್ ಖಂಡಿತ ಚೇಂಜ್ ಇರುತ್ತೆ. ಕೆಂಡದಲ್ಲಿ ಸುಡ್ತಕ್ಕಂಥ ಹಪ್ಪಳದ ರುಚಿ ತುಂಬಾ ಚೆನ್ನಾಗಿರುತ್ತೆ. ಅದನ್ನು ಟೇಸ್ಟ್ ಮಾಡಿದವ್ರಿಗೆ ಗೊತ್ತಿರುತ್ತೆ ಅದು ಯಾವ ರೀತಿ ಇರುತ್ತೆ ಅಂತ. ನಾನು ಅಜ್ಜಿ ಮನೇಲಿ ಇದ್ದಿದ್ದು ಒಂದು ವಾರ ಕೂಡ ಹೀಗೆ ಇರ್ತಾ ಇತ್ತು. ನಮಗೆ ಎಲ್ಲನೂ ಸ್ಪೆಷಲ್. ಅವ್ರು ಮಾಡೋ ಚಿತ್ರಾನ್ನ ಇರ್ಬೋದು, ರೊಟ್ಟಿ ಇರ್ಬೋದು, ಮಾಡೋ ಮೆಥಡೇ ಬೇರೆ, ಟೇಸ್ಟೇ ಬೇರೆ, ತುಂಬಾ ಟೇಸ್ಟಿಯಾಗಿರುತ್ತೆ. ನಾನಂತೂ ಒಂದು ವಾರಕ್ಕೇ ಆಲ್ಮೋಸ್ಟ್ 3ರಿಂದ 4 ಕೆಜಿ ದಪ್ಪ ಆಗಿಬಿಟ್ಟಿದ್ದೀನಿ. ಸೊ ಇದೆಲ್ಲ ಆದಮೇಲೆ ಒಂದು ಇಂಟ್ರೆಸ್ಟಿಂಗ್ ನಿಮಗೆ ತೋರಿಸ್ತೀನಿ. ಆ ವಿಡಿಯೋ ತೋರಿಸಿದಾಗ ನಿಮ್ಗೆ ಅದರಲ್ಲಿ ಏನು ಕಾಣಿಸುತ್ತೆ ಅನ್ನೋದನ್ನು ನೀವು ಗೆಸ್ ಮಾಡಿ ಕಮೆಂಟ್ ಮಾಡಿ. ಕೊನೆಯಲ್ಲಿ ಅದರಲ್ಲಿ ಏನಿದೆ ಅನ್ನೋದನ್ನು ನಾನು ತೋರಿಸೇ ತೋರಿಸ್ತೀನಿ ಈ ವಿಡಿಯೋದಲ್ಲಿ.
ಇದು ಕುಂಸ.
ಹ್ಞೂ, ಎಷ್ಟು ಚೆನ್ನಾಗಿತ್ತು. ಹೌದು.
ನಿಂಗೆ
ಹಿಂಗೈತ್ ನೋಡಿ, ಹಿಂಗೆ ಹಿಂಗೆ ಕಾಣ್ತಾ.
ಅದೇ ಹಸಿರು ಗಿಡ ಕಾಣ್ತಾ ಇಲ್ಲ?
ಆ ಕೋಲ್ ಒಂದು ಹಿಂಗೆ ಬಂದಿತ್ತು ನೋಡು.
ಒಂದು ಮಳ ಇತ್ತು ನಮ್ಮ ಕಡೆ.
ರೇನ್ಬೋ ತರ ಬಂದೈತೆ.
ಹ್ಞೂ.
ಬಂತು.
ಒಂದು ಮೊಳ ಈಚೆ.
ಅದೇ ಅಲ್ಲಿ.
ತಮ್ಮ ಮುಂದೆ ಹೋಗ್ಬೇಡ, ಹೋಗ್ಬೇಡ, ಹಾರ್ತತೆ. ಕೂತ್ಕೊಳ್ರಿ, ಕೂತ್ಕೊಳ್ರಿ, ಕೂತ್ಕೊಳ್ರಿ.
ನೋಡಿ, ರೇನ್ಬೋ ತರ ಐತೆ.
ಹೆಂಗೈತ್ ನೋಡೋದು, ಗೊತ್ತೇ ಆಗಿಲ್ಲ ಅಯ್ಯಪ್ಪ.
ದರ್ಕಿನ ಕಲರೇ ಚೇಂಜ್ ಇಲ್ಲ.
ಅಲ್ಲಿ ಒಂದು ಗಿಡ ಕಾಣ್ತಿಲ್ವಾ?
ಹಾಂ, ಹಾರ್ತತೆ ಈಗ, ಹಾರ್ತತೆ ಈಗ, ಹಾರ್ತತೆ, ಹಾರ್ತತೆ ಅಂತ.
ಸೊ ನೀವು ಕೂಡ ಗೆಸ್ ಮಾಡೋದಕ್ಕೆ ಸಾಧ್ಯನೇ ಇಲ್ಲ ಅಂತ ಒಂದು ಪಕ್ಷಿ ಕುತ್ಕೊಂಡಿದೆ ಇಲ್ಲಿ. ಇಲ್ಲಿ ಕೆಳಗಡೆ ನೋಡ್ತಾ ಇದ್ದೀರಲ್ವ, ಮರದ ಎಲೆ ಒಣಗಾದ್ಮೇಲೆ ಇದು ಅಷ್ಟೊಂದು ಬಿದ್ದಿರತ್ತಲ್ಲ, ಇದಕ್ಕೆಲ್ಲ ದರ್ಗ್ ಅಂತ ಕರೀತಾರೆ. ಅದಕ್ಕೆ ಅದೇ ಕಲರ್ ಇದೆ ಅಂತ ಹೇಳ್ತಾ ಇದ್ರು ಮಾಮ. ಸೊ ಬ್ರೌನ್ ಕಲರಲ್ಲೇ ಒಂದು ಪಕ್ಷಿ ಕುತ್ಕೊಂಡಿದೆ. ಇಷ್ಟು ದಪ್ಪ ಇದೆ, ನೀವು ಅಬ್ಸರ್ವ್ ಮಾಡಿದ್ರೆ ಮಾತ್ರ ಗೊತ್ತಾಗುತ್ತೆ. ಕಣ್ಣು ಮತ್ತು ಮೂಗು ಎಲ್ಲ, ಅಂದರೆ ಅದ್ರ ಮೂತಿ ಎಲ್ಲ ರೈಟ್ ಸೈಡಲ್ಲಿ ತಿರುಗಿದೆ. ಸೊ ಇದನ್ನು ಹೇಳಿದ ಮೇಲೆ ನೀವು ಒಂದು ಅಬ್ಸರ್ವ್ ಮಾಡಿದ್ರೆ ಅದಕ್ಕೆ ನಿಮ್ಗೆ ಗೊತ್ತಾಗುತ್ತೆ. ಸೊ ಇವಾಗ ಫೋಟೋಸ್ ಶೇರ್ ಮಾಡ್ತಾ ಇದ್ದೀನಲ್ವ, ಇವಾಗ ಕ್ಲಿಯರಾಗಿ ನಿಮಗೆ ಗೊತ್ತಾಗಿರುತ್ತೆ ಅಲ್ಲಿ ಯಾವ ಪಕ್ಷಿ ಕುತ್ಕೊಂಡಿದೆ ಅಂತ. ಇದ್ರ ನೇಮ್ ಅಂತೂ ಗೊತ್ತಿಲ್ಲ, ಬಟ್ ಒಣಗಿರ್ತಕ್ಕಂಥ ಎಲೆ ಕಲ್ಲರೇ ಇದೆ. ಇದು ನೆಲದ ಮೇಲೇ ಕುತ್ಕೊಂಡು ಮೊಟ್ಟೆ ಕೂಡ ಇಟ್ಟಿತ್ತು. ಇದಕ್ಕೆ ನಾವು ಯಾವುದೇ ರೀತಿ ಹಾರ್ಮ್ ಮಾಡಿಲ್ಲ, ಯಾವುದೇ ರೀತಿ ತೊಂದರೆ ಕೊಟ್ಟಿಲ್ಲ, ಜಸ್ಟ್ ನೋಡಿಕೊಂಡು ವಾಪಸ್ ಹೋಗಿದ್ದಷ್ಟೇ. ನಮ್ಗಳ ಗಲಾಟೆಗೆ ಅದು ಹಾರೋಯ್ತು, ಬಟ್ ನಾವು ಬೇಗನೆ ವಾಪಸ್ ಬಂದ್ವಿ. ಅದು ಮತ್ತೆ ಹಾರಿ ವಾಪಸ್ ಬಂದು ಕುತ್ಕೊಳ್ತು. ಸೊ ಇಲ್ಲಿಂದ ನಾವು ಹೋಗಿದ್ದು ನೆಕ್ಸ್ಟ್ ಆರ್ಟಿಫಿಷಿಯಲ್, ನಾವು ಜೋಕಾಲಿಲಿ ಎಲ್ಲರೂ ಆಡಿರ್ತೀವಿ, ಬಟ್ ನ್ಯಾಚುರಲ್ ಆಗಿ ಮರದಿಂದನೇ ಅದರ ಕೊಂಬೆಗಳೆಲ್ಲ ಕೆಳಗಡೆ ಬಂದು ಜೋಕಾಲಿ ಥರ ಆಗಿತ್ತು. ಅದರಲ್ಲಿ ಮಕ್ಕಳೆಲ್ಲ ಆಟ ಆಡಲಿ ಅಂತ ಅಲ್ಲಿಗೆ ಹೋಗ್ತಾ ಇದ್ದೀವಿ.
ನಿಧಾನ ನಿಧಾನ. ಕೊಂಡು.
ಇದೊಂದು ಹೋಯ್ತೀನಿ, ಮುರಿದೋಗೈತೆ, ವೆಲ್ಡ್ ಮಾಡಿಸ್ಬೇಕು. ಇದೆಲ್ಲ ದರ್ ಕುಡ್ಸಿದೀವಿ.
ಹಾಂ.
ಮೂರ್ ಜನ ಕುತ್ಕೋಬೋದು ಗೊತ್ತಾ? ಮೂರ್ ಜನ. ನೀನು ಬಂದು ಕುತ್ಕೋ. ಚಿನ್ನಕ್ಕ, ನೀನು ಬಂದು ಕುತ್ಕೋ. ಇದೇನು ಮುರ್ದೋಗಲ್ಲ. ಬಾ.
ಇದು ಮುರ್ದೋಗಲ್ಲ. ಸರಿ ಬಿಡು, ನಾನು ಇಳಿತೀನಿ. ನಾನು ಬೇರೆ ಹಾಕೋ ತಿನ್ನೋಕೆ ಇದು ನೀನು ನೋಡಿ, ತಿನ್ನೋಕೆ ಬೇಡ ಬೇಡ ಹತ್ತಿಸ್ರ.
ನಾವು ಕೂಡ ಈ ಥರ ಚಿಕ್ಕವರಿದ್ದಾಗ ಮರದ ಮೇಲೆ ಹತ್ತಿ ಪೇರ್ಲೆಕಾಯಿ ಕೀಳೋದಾಗಿರ್ಬೋದು ಅಥವಾ ಕಣ್ಣ ಮುಚ್ಚೆ ಆಡೋದಕ್ಕೂ ಕೂಡ ನಾವು ಮರದ ಮೇಲೆಲ್ಲ ಹತ್ತಿ ಕುತ್ಕೊಂಡು ಆಟ ಆಡಿದ್ದೆಲ್ಲ ತುಂಬ ಚೆನ್ನಾಗಿ ನೆನಪಿದೆ. I hope ನಿಮಗೂ ಕೂಡ ಈ ವಿಡಿಯೋ ನೋಡಿ ಸಾಕಷ್ಟು ಹಳೆಯ ನೆನಪುಗಳು ಮತ್ತೆ ನೆನಪಾಗಿರತ್ತೆ ಅಂತ.
ಸ್ಲಿಪ್ಪರ್ ಹಾಕೊಂಡ ಗಟ್ಟಿ ಇಟ್ಕೋಬೇಕು. ಸ್ಲಿಪ್ಪರ್ ಹಾಕೊಂಡಲ್ಲ ಅಂದ್ರೆ ಈಸಿ ಆಗುತ್ತೆ.
ಹ್ಞೂ, ಇಲ್ಲೇ ಕುತ್ಕೊಳೋದು.
ಇಲ್ಲೇ ಮನೆ ಮಾಡಿ ಇಲ್ಲೊಂದು ಮಂಚ ತರ ಐತಿ.
ಸೊ ಫ್ರೆಂಡ್ಸ್, ಇನ್ನೂ ಕೂಡ ಸಾಕಷ್ಟಿದೆ ಇಲ್ಲಿ ವಿಡಿಯೋ ಶೇರ್ ಮಾಡೋದು. ನೆಕ್ಸ್ಟ್ ವಿಡಿಯೋದಲ್ಲಿ ಇನ್ನಷ್ಟು ನಿಮಗೆ ಮೆಮೊರೀಸ್ನ ಕೊಡ್ತೀನಿ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಹಾಗೆ ಇಲ್ಲಿ ನ್ಯಾಚುರಲ್ ಆಗಿರ್ತಕ್ಕಂಥ ಬಾವಿ, ಇದೇ ನೀರನ್ನು ಅವರು ಪ್ರತಿದಿನ ಕುಡಿಯೋದಕ್ಕೆ ಬಳಸ್ತಾರೆ. ಫ್ರಿಜ್ಜಲ್ಲಿ ಇರುತ್ತಲ್ವ ಕೋಲ್ಡ್ ವಾಟರ್, ಆ ಥರ ಇರುತ್ತೆ. ಹಾಗೆ ಟೇಸ್ಟ್ ಅಂತೂ ಸಿಕ್ಕಾಪಟ್ಟೆ ರುಚಿಯಾಗಿರುತ್ತೆ. ನೀರು ಕುಡಿತಾ ಇದ್ದರೆ ಎಷ್ಟು ಕುಡಿದ್ರೂ ಸಾಕಾಗಲ್ಲ, ಅಷ್ಟು ನೀರು ಕುಡಿಬೇಕು ಅನಿಸುತ್ತೆ. ತುಂಬಾ ಚೆನ್ನಾಗಿದೆ ಕುಡಿಯೋದಕ್ಕೆ, ಅಡುಗೆ ಮಾಡೋದಕ್ಕೆ ಇದೇ ನೀರನ್ನೇ ಬಳಸೋದು ಅಂತ ಹೇಳ್ತಾ, ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನಿಮ್ಮ ನೆನಪುಗಳಿದ್ದರೆ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಇದ್ರ ಜೊತೆ ನಾನು ನಿಮಗೆ ಹಳೆಯ ಕಾಲದ ಬೀರು ಕೂಡ ತೋರಿಸ್ತೀನಿ, ಮರದಿಂದ ಮಾಡಿರ್ತಕ್ಕಂಥದ್ದು. ಇವಾಗಲೂ ಕೂಡ ಈ ಥರದ್ದು ಬೀರುಗಳನ್ನು ಉಪಯೋಗಿಸ್ತಾ ಇದ್ದಾರೆ. ತುಂಬಾ ಗಟ್ಟಿಯಾಗಿದೆ, ಏನೂ ಸ್ವಲ್ಪನೂ ಕೂಡ ಹಾಳಾಗಿಲ್ಲ ಅಂತಲೇ ಹೇಳ್ಬೋದು. ನನಗಂತೂ ವಿಡಿಯೋ ಎಂಡ್ ಮಾಡೋದಕ್ಕೆ ಮನಸ್ಸಾಗ್ತಾ ಇಲ್ಲ, ಇನ್ನೂ ತೋರಿಸೋದಕ್ಕೆ ಸಾಕಷ್ಟಿದೆ. ಬಟ್ ತುಂಬ ಲೆಂತಿ ಆದರೆ ನಿಮಗೂ ಕೂಡ ನೋಡೋದಕ್ಕೆ ಬೋರ್ ಆಗುತ್ತೆ ಅಂತ ವಿಡಿಯೋ ಎಂಡ್ ಮಾಡ್ತಾಯಿದ್ದೀನಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಬಾಯ್.